ಎಲ್ರಿಗೂ ನಮಸ್ತೆ. ನಾನು ನಿಮ್ಮ doctor Shanthakumar Guruji, Vedicvastu consultant ಮತ್ತು ನ್ಯೂಮರಾಲಜಿಸ್ಟ್. ನೋಡಿ, ನಮ್ಮ ಜಾತಕದಲ್ಲಿ ಗುರುವಿನ ಒಂದು ಬಲ ಇದ್ದಾಗ ಅಥವಾ ಗುರುವಿನ ಒಂದು ಅನುಗ್ರಹ ಇದ್ದಾಗ ಅಥವಾ ಗುರು ಒಂದು ಪವರ್ಫುಲ್ ಪ್ಲೇಸಲ್ಲಿ ಇದ್ದಾಗ ನಮಗೆ ಒಂದು ಏನಂತೀವಿ, ಆ ಒಂದು ಜಾತಕ ಸ್ಟ್ರಾಂಗ್ ಅಂತ ಹೇಳ್ತೀವಿ. ಈ ಗುರು ಬಂದು ಏನಪ್ಪ ಅಂದರೆ ಗ್ರಹಗಳಲ್ಲಿ ಅತ್ಯಂತ ಪವರ್ಫುಲ್ ಗ್ರಹ ಅಂತ ಹೇಳ್ಬೋದು. ಈ ಗುರುವನ್ನು ನಾವು ಧನಕಾರಕ ಅಂತ ನಾವು ಹೇಳ್ತೀವಿ, ಪುತ್ರಕಾರಕ ಅಂತ ನಾವು ಹೇಳ್ತೀವಿ. ನಾವು ಈಗ ಜಾತಕದಲ್ಲಿ ಗುರುವಿನ ಗ್ರಹ ನೀಚ ಆಗಿದ್ದಾನೆ ಅಥವಾ ಗುರು ವಕ್ರಿಯಾಗಿದ್ದಾನೆ ಅಥವಾ ಗುರು ಬಂದು ರಾಂಗ್ ಗ್ರಹಗಳ ಜೊತೆಯಲ್ಲಿ ಕೂತ್ಬಿಟ್ಟಿದ್ದಾನೆ, ಅಂದರೆ ಪಾಪ ಗ್ರಹಗಳಂತ ಹೇಳ್ತೀವಿ. ಶನಿಯ ಜೊತೆಯಲ್ಲಿ ಅಥವಾ ರಾಹುಕೇತುಗಳ ಜೊತೆಯಲ್ಲಿ ಗುರು ಕೂತಿದ್ದಾಗ ಏನಾಗುತ್ತೆ, ನಮಗೆ ರಿವರ್ಸ್ ರಿಸಲ್ಟ್ಸ್ಗಳು ಸಿಗ್ತಾ ಇರುತ್ತೆ. ಈಗ ಗುರುವಿನ ಒಂದು ಅನುಗ್ರಹವನ್ನು ಪಡೆಯೋದಕ್ಕೆ ಈ ಒಂದು ಸಣ್ಣ ಕೆಲಸವನ್ನು ಮಾಡಿ ನಿಮಗೆ ಗುರುವಿನ ಒಂದು ಅನುಗ್ರಹ ನಿಮಗೆ ಸಿಗುತ್ತೆ. ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಗುರು ಹಿರಿಯರನ್ನು ಭೇಟಿಯಾದಾಗ ಅಥವಾ ನಿಮ್ಮ ತಂದೆ ತಾಯಿಗಳನ್ನು ಭೇಟಿಯಾದಾಗ, ಅಂದರೆ ಕೆಲವರು ಹೇಳ್ಬೋದು ನಮ್ಮ ಮನೆಯಲ್ಲಿ ತಂದೆ ತಾಯಿಗಳಿದ್ದಾರೆ ಅಂತ. ಎಸ್, ನಮ್ಮ ಮನೆಯಲ್ಲಿ ಇರಬಹುದು ಅಥವಾ ಬೇರೆ ಊರಲ್ಲಿ ಇರಬಹುದು. ಸೊ ನಾವು ತಂದೆ ತಾಯಿಗಳನ್ನು ಭೇಟಿಯಾದಾಗ ಈ ಸಣ್ಣ ಕೆಲಸವನ್ನು ಮಾಡಿ ನಿಮಗೆ ಗುರುವಿನ ಒಂದು ಅನುಗ್ರಹ ಸಿಗುತ್ತೆ. ಏನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ತಂದೆ ತಾಯಿಗಳನ್ನು ಭೇಟಿಯಾದಾಗ ಅಥವಾ ನಿಮ್ಮ ಕುಟುಂಬದ ಹಿರಿಯರನ್ನು ಭೇಟಿಯಾದಾಗ ಅಥವಾ ನಿಮ್ಮ ಗುರುಗಳನ್ನು ಭೇಟಿಯಾದಾಗ, ಸೊ ನೀವು ಮಾಡಬೇಕಾಗಿರೋದೇನಪ್ಪ ಅಂದರೆ, ಅಕ್ಷತೆ ಕಾಳು ಗೊತ್ತಲ್ಲ ನಿಮಗೆ, ಅಕ್ಕಿ ಅಕ್ಕಿಗೆ ಅರಿಶಿಣ ಮತ್ತು ತುಪ್ಪ ಮಿಕ್ಸ್ ಮಾಡಿ ಅಕ್ಷತೆ ಕಾಳು ಅಂತ ಮಾಡಿರ್ತಾರೆ. ಅದನ್ನು ಇಟ್ಕೊಂಡಿರಿ ಅಥವಾ ತಗೊಂಡು ಹೋಗಿ, ನೀವು ಹೋಗಿ ಅವರ ಕೈಯಲ್ಲಿ ಕೊಟ್ಟು ಅವರ ಕಾಲಿಗೆ ನೀವು ನಮಸ್ಕರಿಸಿ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಎಲ್ಲ ರೀತಿಯಾದಂಥ ಸಂಕಲ್ಪಗಳನ್ನು, ಬೇಡಿಕೆಗಳನ್ನು ನೀವು ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ತಾ ಅವರ ಕೈನಲ್ಲಿ ನೀವು ಆಶೀರ್ವಾದವನ್ನು ತಗೋಬೇಕು. ನೀವು ಅವ್ರಿಗೆ ಹೇಳಬೇಕು, ನನಗೆ ಒಳ್ಳೇದಾಗಲಿ ಅಂತ ನೀವು ಆಶೀರ್ವಾದ ಮಾಡಿ ಹರಸಿ ಅಂತ ಹೇಳಿ ನೀವು ಅವರಿಗೆ ಅಕ್ಷತೆಯನ್ನು ಕೊಟ್ಟು ನೀವು ಅವರ ಕಾಲಿಗೆ ಬಗ್ಗಿ ನಮಸ್ಕಾರ ಮಾಡಿ ನಿಮ್ಮ ಸಂಕಲ್ಪವನ್ನು ಹೇಳ್ಕೊಳ್ತಾ ಅವರು ಕೂಡ ನಿಮಗೆ ಒಳ್ಳೇದಾಗಲಿ ಅಂತಂದ್ಬಿಟ್ಟು ಹರಸಿ ಅಕ್ಷತೆಯನ್ನು ಹಾಕಿದಾಗ ನಿಮಗೇನಾಗತ್ತೆ, ಗುರುವಿನ ಒಂದು ಅನುಗ್ರಹ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನಿಮಗೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ನೀವು ನಿಮ್ಮ ಬಿಸ್ನೆಸ್ಸಲ್ಲಾಗಲಿ ಅಥವಾ ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಇದು ನೀವಷ್ಟೇ ಮಾಡಿದ್ರೆ ಸಾಲದು, ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ಕಲಿಸಿ, ಅವ್ರಿಗೂ ಈ ಸಂಸ್ಕಾರವನ್ನು ಕಲಿಸ್ತಾ ಹೋದರೆ ಏನಾಗುತ್ತೆ, ಅವ್ರಿಗೂ ಕೂಡ ಗುರು ಹಿರಿಯರ ಒಂದು ತಂದೆ ತಾಯಿಗಳ ಒಂದು ಆಶೀರ್ವಾದ ಸಿಕ್ಕಿ ಅವರ ಜೀವನದಲ್ಲಿ ಅವರು ಅಭಿವೃದ್ಧಿ ಆಗ್ತಾ ಹೋಗ್ತಾರೆ. ಸೊ ಟಿಪ್ಸ್ ತುಂಬ ಸುಲಭವಾಗಿದೆಯಲ್ವಾ, ಎಲ್ಲರೂ ಮಾಡ್ಬೋದಲ್ವಾ? ಇದು ನಿಮಗೆ ಈಸಿ ಇದೆ. ನೀವು ಪ್ರತಿಯೊಬ್ಬರು ಮಾಡೋದ್ರಿಂದ ನಿಮಗೆ ಒಂದು ಗುರುವಿನ ಅನುಗ್ರಹ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.